ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಒಮ್ಮೆ ಅಗಸ್ತ್ಯ ಮಹರ್ಷಿಗಳು ಸ್ಕಂದಸ್ವಾಮಿಯನ್ನು ಕುರಿತು ಪಾರ್ವತೀದೇವಿಯ ಹೃದಯಕ್ಕೆ ಆನಂದವನ್ನು ಉಂಟು ಮಾಡುವಂತಹ ಓ ಸ್ಕಂದಸ್ವಾಮಿಯೇ, ದಕ್ಷ ಪ್ರಜೇಶ್ವರನ ಮಗಳು ಕಶ್ಯಪ ಬ್ರಹ್ಮನ ಪತ್ನಿಯೂ ಆದಂತಹ ವಿನುತಾದೇವಿಯು ಮಹಾತ್ಮನಾದ ಗರುಡನನ್ನು ಪುತ್ರನಾಗಿ ಪಡೆದಳಲ್ಲವೇ? ಆದರೂ ಆ ಸಾಧ್ವೀಮಣಿಯು ತನ್ನ ಸಪತ್ನಿಯ ದಾಸ್ಯವನ್ನು ಪಡೆಯಲು ಕಾರಣವೇನು ಅಂತ ಪ್ರಶ್ನೆ ಮಾಡಿದನು. ಆಗ ಸ್ಕಂದಸ್ವಾಮಿಯು ಈ ರೀತಿ ಹೇಳಲು ಪ್ರಾರಂಭಿಸಿದರು. ತಪಸ್ಸಂಪನ್ನೆಯಾದ ಆ ವಿನತೆಯು ಹೇಗೆ ದಾಸಿಯ ಪದವಿಯನ್ನು ಹೊಂದಿದವಳು ಎಂಬುದನ್ನು ನಾನು ವಿಸ್ತಾರವಾಗಿ ತಿಳಿಸುವೆನು. ಮಹಾಪ್ರಜ್ಞನಾದ ಅಗಸ್ತ್ಯನೇ, ಶ್ರದ್ಧೆಯಿಂದ ಕೇಳು. ಪೂರ್ವದಲ್ಲಿ ಕಶ್ಯಪನ ದೆಸೆಯಿಂದ ಕದ್ರುದೇವಿಯು ಒಂದು ನೂರು ಮಕ್ಕಳನ್ನು ಪಡೆದಳು. ಜ್ಯೇಷ್ಠಳಾದ ವಿನತೆಯಾದರೂ ಉಲೂಕ, ಅರುಣ ಮತ್ತು ಗರುಡರೆಂಬ ಮೂವರನ್ನು ಮಾತ್ರ ಮಕ್ಕಳಾಗಿ ಪಡೆದಳು. ಗೂಗೆಯ ರೂಪವನ್ನು ಹೊಂದಿದ್ದ ಜ್ಯೇಷ್ಠ ಪುತ್ರನಾದ ಉಲೂಕನು ಪಕ್ಷಿಗಳಲ್ಲಿ ಶ್ರೇಷ್ಠನು ಎನಿಸಿದ್ದರೂ ಕೂಡ ಗುಣವಿಹೀನನಾಗಿದ್ದರಿಂದ ಅವರೆಲ್ಲರೂ ಕೂಡ ಅವನನ್ನು ರಾಜ್ಯಾಧಿಕಾರದಿಂದ ಚ್ಯುತನನ್ನಾಗಿ ಮಾಡಿದರು. ಈತನು ಕ್ರೂರವಾದಂತಹ ನೇತ್ರಗಳನ್ನು ಉಳ್ಳವನು, ಹಗಲಿನಲ್ಲಿ ಕಣ್ಣು ಕಾಣದವನು. ಇವನ ಪಾದಗಳಲ್ಲಿ ನಖಗಳು ಯಾವಾಗಲೂ ವಕ್ರವಾಗಿ ಇದ್ದವು. ಇವನ ಮಾತುಗಳಾದರೆ ಕೇಳುವವರೆಲ್ಲರಿಗೂ ಕೂಡ ಅತ್ಯಂತವಾದ ಅಸಹ್ಯತೆಯನ್ನು ಉಂಟು ಮಾಡುತ್ತಿದ್ದವು. ಇಂತೆಂದು ಆ ಉಲೂಕನ ದುರ್ಗುಣಗಳನ್ನೇ ಅನೇಕ ವಿಧವಾಗಿ ಎತ್ತಿ ಹೇಳಿಕೊಳ್ಳುವುದಾಗಿ ಪಕ್ಷಿಗಳೆಲ್ಲವೂ ಕೂಡ ಆತನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿದ್ದಲ್ಲದೆ ಇಂದಿಗೂ ಸಹ ಆತನನ್ನು ತಮ್ಮ ರಾಜನಾಗಿ ಸ್ವೀಕರಿಸದೆ ಯಥೇಚ್ಛವಾಗಿಯೇ ವಿಹಾರ ಮಾಡುತ್ತಿದ್ದವು. ಜ್ಯೇಷ್ಠಪುತ್ರನಾದ ಉಲೂಕನ ವಿಷಯವು ಹೀಗೆ ಪರಿಣಮಿಸಲು ತಾಯಿಯಾದ ವಿನುತಾದೇವಿಯು ಮತ್ತೊಬ್ಬ ಮಗನನ್ನು ಪಡೆಯಬೇಕೆಂಬ ಕುತೂಹಲದಿಂದ ಎರಡನೇ ಅಂಡವನ್ನು ಬಲಾತ್ಕಾರವಾಗಿ ಒಡೆದು ಹಾಕಿದಳು. ಎಲೈ ಅಗಸ್ತ್ಯನೇ, ಒಂದು ಸಾವಿರ ವರ್ಷಗಳು ಕಳೆಯಲು ಆ ಅಂಡವು ತಾನಾಗಿಯೇ ಒಡೆಯಬೇಕಾಗಿದ್ದಿತು. ಆದರೆ ತಾಯಿಯ ಔತ್ಸುಕವು ತಡೆಯಲಾರದಾಗಿ ಅದು ಎಂಟನೇ ಶತಮಾನದಲ್ಲಿ ಭೇದಿಸಲ್ಪಟ್ಟಿತು. ಆ ಸಮಯಕ್ಕೆ ಅಂಡದೊಳಗಿದ್ದ ಮಹಾಮಹಿಮಾನ್ವಿತವಾದ ಶಿಶುವಿಗೆ ತೊಡೆಗಳ ಮೇಲಿನ ಸರ್ವ ಅವಯವಗಳೂ ಕೂಡ ವಿಭಜಿಸಲ್ಪಟ್ಟು ಸಿದ್ಧವಾಗಿದ್ದವು. ಅಂಡದಿಂದ ಹೊರಬಿದ್ದ ಕ್ಷಣದಲ್ಲಿಯೇ ಆ ಮಗುವು ಕೋಪದಿಂದ ಕೆಂಪೇರಿದ ಕಣ್ಣುಗಳು ಉಳ್ಳವನಾಗಿ ಮುಖವು ರಂಜಿಸುತ್ತಿರಲು ಅರ್ಧ ನಿಷ್ಪನ್ನವಾದ ರೂಪದಿಂದಲೇ ಹೊರಬಿದ್ದು ತಾಯಿಯನ್ನೇ ಶಾಪಗ್ರಸ್ತಳನ್ನಾಗಿ ಮಾಡಿದನು. ಓ ತಾಯೇ, ನಿನ್ನ ಸವತಿಯಾದ ಕದ್ರುದೇವಿಯ ಮಕ್ಕಳು ಲೀಲಾವಿನೋದಗಳಿಂದ ತಮ್ಮ ತಾಯಿಯ ಮಡಿಲಲ್ಲಿ ಸ್ವೇಚ್ಛೆಯಾಗಿ ವಿಹರಿಸುತ್ತಿರುವುದನ್ನು ಕಂಡು ಈ ಅಂಡವನ್ನು ಇಬ್ಬಾಗವಾಗಿ ಸೀಳಿದೆಯಲ್ಲವೇ? ಎಲೈ ವಿನತೆಯೇ, ನಿನ್ನ ಕುತೂಹಲದ ಫಲವಾಗಿ ಅಂಗಸೌಷ್ಠವವನ್ನು ಹೊಂದದೆ ಅನೂರವಾಗಿರುವ ನಾನು ಈಗ ನಿನಗೆ ಶಾಪವನ್ನು ಕೊಡುತ್ತಿದ್ದೇನೆ. ನಿನ್ನ ಸವತಿಯ ಮಕ್ಕಳಾದ ಆ ನಾಗರಿಗೆ ನೀನು ದಾಸಿಯಾಗಿ ಬದುಕು. ಈ ಶಾಪವನ್ನು ಕೇಳಿ ಪಕ್ಷಿರೂಪಿಣಿಯಾದ ವಿನತೆಯು ಭಯದಿಂದ ನಡುಗುತ್ತಾ, ಅಪ್ಪಾ ಅರುಣನೇ, ನೀನು ನನ್ನ ಶರೀರದಿಂದಲೇ ಉದ್ಭವಿಸಿರುವನಲ್ಲವೇ? ನನ್ನ ಈ ಶಾಪಕ್ಕೆ ಅವಸಾನ ಕಾಲವನ್ನು ಅಂತೆಯೇ ಹೇಳುವಂತನಾಗು ಎಂದು ಕೇಳಿಕೊಂಡಳು. ಆಗ ಅರುಣನು ಈ ರೀತಿ ಹೇಳುತ್ತಾನೆ, ಈ ಮೂರನೇ ಅಂಡವನ್ನು ಖಂಡಿತವಾಗಿಯೂ ಭೇದಿಸಬೇಡ. ಇದರಲ್ಲಿಯೂ ಕೂಡ ನನ್ನಂತೆಯೇ ಅರ್ಧ ದೇಹವುಳ್ಳ ವ್ಯಕ್ತಿಯೊಬ್ಬನು ಇರುವನು. ಸಹಸ್ರ ವರ್ಷಗಳ ಅವಧಿಯು ಮುಗಿದ ಮೇಲೆ ಆ ಅಂಡದಿಂದ ಹುಟ್ಟುವ ಮಹಾತ್ಮನು ನಿನ್ನ ದಾಸ್ಯವನ್ನು ಕೊನೆಗಾಣಿಸುವನು. ಇಂತೆಂದು ಅಭಯವಿತ್ತು ಅರುಣದೇವನು ಆಕಾಶ ಮಾರ್ಗದಲ್ಲಿ ಹಾರಿ ಆನಂದಕಾನನ ಎಂಬ ಹೆಸರಿನ ಕಾಶೀಕ್ಷೇತ್ರವನ್ನು ಕುರಿತು ಹೊರಟು ಹೋದನು. ಆ ಪುಣ್ಯಕ್ಷೇತ್ರದಲ್ಲಿ ವಿಶ್ವೇಶ್ವರನು ಕುಂಟರಾದವರಿಗೂ ಕೂಡ ಉತ್ತಮವಾದ ಗತಿಯನ್ನು ಕೊಡುತ್ತಾ ನೆಲೆಸಿರುವನಷ್ಟೆ. ಎಲೈ ಅಗಸ್ತ್ಯ ಮಹರ್ಷಿಯೇ, ಪ್ರಸಂಗ ಒದಗಿರುವುದರಿಂದ ನೀನು ಪ್ರಶ್ನೆಯನ್ನು ಮಾಡಿದ ವಿನುತಾ ದಾಸಿತ್ವದ ಕಾರಣವನ್ನು ವಿಸ್ತರಿಸಿರುವೆನು. ಇನ್ನು ಅರುಣಾದಿತ್ಯ ಮೂರ್ತಿಯ ಉದ್ಭವವನ್ನು ನಿರೂಪಿಸುವೆನು.
ತೊಡೆಗಳು ಇಲ್ಲದ ಕಾರಣ ಅನೂರುವೆಂದು ಪ್ರಸಿದ್ಧನಾದಂತಹ ಅರುಣನು ತಾಯಿಯ ಮೇಲಿನ ಸಿಟ್ಟಿನಿಂದ ಕೆಂಪಾಡರಿದ ಮುಖವುಳ್ಳವನಾಗಿ ಅರುಣನೆಂಬ ಅನ್ವರ್ಥ ನಾಮವನ್ನು ಪಡೆದನು. ಅವನು ಆ ಬಳಿಕ ವಾರಣಾಸಿ ಕ್ಷೇತ್ರದಲ್ಲಿ ತೀವ್ರವಾದಂತಹ ತಪಸ್ಸನ್ನು ಕೈಗೊಂಡು ಸೂರ್ಯದೇವನನ್ನು ಆರಾಧಿಸುತ್ತಿದ್ದನು. ಆ ಸೂರ್ಯದೇವನು ಆತನ ತಪಸ್ಸಿಗೆ ಪ್ರಸನ್ನನಾಗಿ ಅನೂರುವಾದ ಆತನಿಗೆ ಇಷ್ಟಾರ್ಥಗಳನ್ನು ಕೊಟ್ಟು ಆತನ ಹೆಸರಿನಿಂದಲೇ ಅರುಣಾದಿತ್ಯನೆಂದು ಪ್ರಸಿದ್ಧಿಯನ್ನು ಪಡೆದನು. ಆಗ ಸೂರ್ಯದೇವನು ಈ ರೀತಿ ಹೇಳುತ್ತಾನೆ: ವಿನುತಾದೇವಿಯ ಸತ್ಪುತ್ರನಾದ ಅನೂರುವೇ, ನೀನು ನನ್ನ ರಥದ ಮುಂದುಗಡೆಯಲ್ಲಿ ಸುಖಾಸೀನನಾಗಿರು. ನಿರಂತರದಲ್ಲಿಯೂ ಕೂಡ ಲೋಕಗಳ ಅಂಧಕಾರವನ್ನು ನಾಶಗೊಳಿಸಿ ಹಿತವನ್ನು ಚರಿಸುತ್ತಾ ವರ್ತಿಸುತ್ತಿರು. ಇಲ್ಲಿ ನೀನು ಸ್ಥಾಪಿಸಿರುವ ಈ ನನ್ನ ಮೂರ್ತಿಯನ್ನು ಯಾವ ಮಾನವನು ಭಜಿಸುತ್ತಾರೆಯೋ, ವಾರಣಾಸಿಯಲ್ಲಿ ಮಹಾದೇವನಿಗೆ ಉತ್ತರದಲ್ಲಿರುವ ಈ ನನ್ನ ರೂಪವನ್ನು ಯಾರು ನೋಡುವರೋ ಅವರಿಗೆ ಭಯವೆತ್ತಣವು. ಯಾರು ಅರುಣಾದಿತ್ಯನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿರುವ ತನ್ನನ್ನು ನಿತ್ಯವೂ ಕೂಡ ಪೂಜಿಸುತ್ತಾರೆಯೋ ಅವರಿಗೆ ದುಃಖಗಳಾಗಲಿ, ದಾರಿದ್ರ್ಯವಾಗಲಿ, ಇಲ್ಲವೇ ಪಾತಕಗಳು ಆಗಲಿ ಎಂದಿಗೂ ಕೂಡ ಸಂಭವಿಸಲಾರವು. ಅರುಣಾದಿತ್ಯನ ಸೇವೆಯ ಫಲವಾಗಿ ಭಕ್ತರು ದೇಹವ್ಯಾಧಿಗಳಿಗೆ ಈಡಾಗುವುದಿಲ್ಲ. ಇತರ ಯಾವ ವಿಧಗಳ ಕಷ್ಟಗಳಿಗೂ ಕೂಡ ಗುರಿಯಾಗಲಾರರು. ಎಂದಿಗೂ ಕೂಡ ಶೋಕವೆಂಬ ಅಗ್ನಿಯಲ್ಲಿ ಸುಡಲ್ಪಡುವುದಿಲ್ಲ. ಇಂತೆಂದು ವರವನ್ನಿತ್ತು ಸೂರ್ಯದೇವನು ಅರುಣನನ್ನು ತನ್ನ ರಥದ ಮೇಲೆ ಕುಳ್ಳರಿಸಿಕೊಂಡನು. ಇಂದಿಗೂ ಕೂಡ ಆತನು ಸೂರ್ಯದೇವನ ರಥದಲ್ಲಿದ್ದು ಪ್ರಾತಃ ಕಾಲದಲ್ಲಿ ಸೂರ್ಯನಿಗೆ ಮುಂಚೆಯೇ ಕಾಣಿಸಿಕೊಳ್ಳುವನು. ಯಾವನು ಪ್ರತಿನಿತ್ಯದಲ್ಲಿಯೂ ಕೂಡ ಸೂರ್ಯಸಹಿತನಾದ ಅರುಣನಿಗೆ ಪ್ರಾತಃ ಕಾಲದಲ್ಲಿ ಎದ್ದು ನಮಸ್ಕಾರಗಳನ್ನು ಮಾಡುವನೋ ಅವನಿಗೆ ದುಃಖಗಳ ಭಯವು ಹೇಗೆ ಸಂಭವಿಸುವುದು? ಯಾವ ಮನುಷ್ಯೋತ್ತಮನು ಈ ಅರುಣಾದಿತ್ಯನ ಮಹಾತ್ಮೆಯನ್ನು ಶ್ರದ್ಧಾನಿರತನಾಗಿ ಕೇಳುವನೋ ಅವನಿಗೆ ಸ್ವಲ್ಪವಾದರೂ ಕೂಡ ಯಾವ ವಿಧವಾದ ಪಾತಕದ ಲೇಪನವೂ ಅನ್ನುವುದು ಕೂಡ ಎಂದಿಗೂ ಕೂಡ ಉಂಟಾಗುವುದಿಲ್ಲ.
ತದನಂತರ ಕಂದಸ್ವಾಮಿಯು ಈ ರೀತಿ ಹೇಳುತ್ತಾರೆ. ಬಳಿಕ ಉತ್ತಮವಾದಂತಹ ಕೇಶವಾದಿತ್ಯನ ವಿಷಯವನ್ನು ಹೇಳುವೆನು. ಮಹಾಮುನಿಯೇ ಕೇಳು. ಸೂರ್ಯನು ಶ್ರೀಮನ್ನಾರಾಯಣನನ್ನು ಪ್ರಸನ್ನೀಕರಿಸಿಕೊಂಡು ಜ್ಞಾನವನ್ನು ಪಡೆದ ವಿಧಾನವನ್ನು ನಿನಗೆ ನಿರೂಪಿಸುವೆನು. ಒಂದು ದಿನ ಸಪ್ತಾಶ್ವಗಳಿಂದ ಕೂಡಿದ ರಥದಲ್ಲಿ ಸೂರ್ಯನು ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿರಲು ನಾರಾಯಣನು ಭಕ್ತಿಭಾವ ಭರಿತನಾಗಿ ಮಹೇಶ್ವರ ಲಿಂಗವೊಂದನ್ನು ಪೂಜಿಸುತ್ತಿರುವುದನ್ನು ಕಂಡನು. ಅತ್ಯಂತ ಕುತೂಹಲದಿಂದ ಕೂಡಿದವನಾಗಿ ರವಿಯು ತನ್ನ ರಥದಿಂದ ಭೂಲೋಕಕ್ಕೆ ಇಳಿದು ಮಾತನಾಡದೆ ನಿಶ್ಚಲನಾಗಿ ಮಹಾ ಐಶ್ವರ್ಯಭರಿತನಾಗಿ ಶ್ರೀಹರಿಯ ಸಮೀಪದಲ್ಲಿ ಸ್ವಚ್ಛವಾಗಿ ಕುಳಿತುಕೊಂಡನು. ವಿಷಯವನ್ನು ಕೇಳಬಯಸಿದವನಾಗಿ ಶ್ರೀಮನ್ನಾರಾಯಣನನ್ನು ನೋಡುತ್ತಾ ಆತನ ಸಮಯವನ್ನೇ ಕಾಯುತ್ತಿದ್ದನು. ಹರಿಯು ಪೂಜೆಯನ್ನು ಮುಗಿಸಿದ ಮೇಲೆ ಅಂಜಲಿ ಬಂಧವನ್ನು ಮಾಡಿಕೊಂಡು ಆತನಿಗೆ ದಂಡ ಪ್ರಣಾಮವನ್ನು ಮಾಡಿದನು. ಹರಿಯೂ ಸಹ ಸೂರ್ಯನನ್ನು ಮರ್ಯಾದೆಯಿಂದ ಬರಮಾಡಿಕೊಂಡು ನಿನಗೆ ಸುಸ್ವಾಗತವಿರಲಿ ಎಂಬುದಾಗಿ ಹೇಳಿದನು. ಅಲ್ಲದೆ ತಲೆಯನ್ನು ಬಗ್ಗಿಸಿ ವಿನೀತನಾಗಿದ್ದ ಆತನನ್ನು ತನ್ನ ಸಮೀಪದಲ್ಲಿಯೇ ಕುಳ್ಳರಿಸಿಕೊಂಡನು. ಬಳಿಕ ಸುಸಮಯವನ್ನು ಅರಿತು ಲೋಕನೇತ್ರನೆನಿಸಿದ ಸೂರ್ಯನು ಶ್ರೀಮನ್ನಾರಾಯಣನನ್ನು ಕುರಿತು ನಮಸ್ಕಾರವನ್ನು ಮಾಡಿ ದೈತ್ಯದಮನನಾದ ಆತನಿಂದ ಅನುಜ್ಞೆಯನ್ನು ಪಡೆದು ಇಂತೆಂದು ವಿಜ್ಞಾಪಿಸಿಕೊಂಡನು. ಆವಾಗ ಸೂರ್ಯದೇವನು ಈ ರೀತಿಯಾಗಿ ಹೇಳುತ್ತಾನೆ. ಬ್ರಹ್ಮಾಂಡವನ್ನು ರಕ್ಷಿಸುತ್ತಿರುವ ಜಗನ್ನಾಥನಾದ ಮಾಧವನೇ, ನೀನೇ ಸಕಲ ಪ್ರಾಣಿಗಳಿಗೂ ಅಂತರಾತ್ಮನಾಗಿರುವೆ. ಲೋಕಪೂಜ್ಯನಾದ ನಿನಗೂ ಪೂಜ್ಯನಾದ ಮತ್ತೊಬ್ಬನು ಯಾರು ತಾನೇ ಈ ಸ್ಥಳದಲ್ಲಿ ನೆಲೆಸಿರುವನು? ನಿನ್ನಿಂದಲೇ ಈ ಬ್ರಹ್ಮಾಂಡವೆಲ್ಲವೂ ಕೂಡ ನಾಮರೂಪಾತ್ಮಕವಾಗಿ ಹೊರಬಂದಿರುವುದು. ನಿನ್ನಲ್ಲಿಯೇ ಕಾಲಾಂತರದಲ್ಲಿ ಲಯವನ್ನು ಹೊಂದುವುದು. ಸಕಲ ಲೋಕಗಳಿಗೂ ಕೂಡ ನಿಧಿ ಸ್ವರೂಪನಾದ ನೀನೇ ಈ ಜಗತ್ತಿಗೆ ರಕ್ಷಕನಾಗಿರುವೆ. ಆದರೂ ನೀನು ಪೂಜೆ ಮಾಡುತ್ತಿರುವ ಆಶ್ಚರ್ಯವನ್ನು ಕಂಡು ಈಗ ನಾನು ನಿಮ್ಮಯ ಸಮೀಪಕ್ಕೆ ಬಂದಿರುವೆನು. ಒಡೆಯನೇ, ಭಕ್ತರಿಗೆ ಸಂಸಾರದ ತೊಡಕುಗಳನ್ನು ಕಳೆಯುವ ನಿನ್ನಿಂದಲೇ ಪೂಜೆಗೊಳ್ಳುತ್ತಿರುವ ಈ ಮೂರ್ತಿಯು ಯಾರದು?
ಸೂರ್ಯದೇವನು ಹೇಳಿದ ಈ ಮಾತುಗಳನ್ನು ಕೇಳಿದ ಹೃಷೀಕೇಶನು, ಎಲೈ ಸಪ್ತಾಶ್ವನೇ, ಈ ವಿಧವಾದ ದೈವದ್ರೋಹದ ಮಾತುಗಳನ್ನು ಗಟ್ಟಿಯಾಗಿ ಆಡಬೇಡ ಎಂಬುದನ್ನು ಸೂಚಿಸುವಂತೆ ಕೈ ಸಂಜ್ಞೆಯನ್ನು ಮಾಡಿದನು. ತದನಂತರ ಶ್ರೀ ಮಹಾವಿಷ್ಣುವು ಈ ರೀತಿ ಹೇಳುತ್ತಾನೆ. ದೇವತಾ ಸಾರ್ವಭೌಮನೂ ನೀಲಕಂಠನೂ ಪಾರ್ವತೀನಾಥನೂ ಆದ ಮಹಾದೇವನೊಬ್ಬನೇ ಇಲ್ಲಿ ಸಕಲರ ಪೂಜೆಗಳನ್ನು ಸ್ವೀಕರಿಸಲು ಅರ್ಹನು. ಆತನೇ ಬ್ರಹ್ಮಾಂಡ ವ್ಯಾಪಾರಕ್ಕೆ ಕಾರಣರಾದ ನಮ್ಮೆಲ್ಲರಿಗೂ ಕೂಡ ಕಾರಣಭೂತನಾಗಿರುವನು. ಅಲ್ಪಬುದ್ಧಿ ಯಾವ ಯಾವ ಮಾನವನು ಈ ಕ್ಷೇತ್ರದಲ್ಲಿ ತ್ರಿನೇತ್ರನಾದ ಮಹೇಶ್ವರನನ್ನುಳಿದು ಬೇರೊಬ್ಬನನ್ನು ಅರ್ಚಿಸುವನೋ ಅವನು ಕಣ್ಣುಗಳು ಇರುವವನಾದರೂ ಲೋಚನಹೀನನಾದವನೆಂದೇ ತಿಳಿಯಲ್ಪಡುವನು. ಭುಜಕರ, ಜನ್ಮ ಮೃತ್ಯು ಜರಾದಿಗಳನ್ನು ಪರಿಹರಿಸುವ ಮೃತ್ಯುಂಜಯನು ಒಬ್ಬನೇ ಲೋಕವಂದಿತನೂ ಆಗಿರುವನು. ಆತನನ್ನೇ ಪೂಜಿಸಿ ಪೂರ್ವದಲ್ಲಿ ಶ್ವೇತಮಹಾರಾಜನು ಮೃತ್ಯುವನ್ನು ಸಹ ಜಯಿಸಿದವನು ಆದನು. ಯಮಧರ್ಮರಾಜನಿಗೂ ಯಮನೆನಿಸಿದ ಆತನನ್ನು ಆರಾಧಿಸಿಯೇ ಭೃಂಗಿ ಪಾರ್ಷದನು ಯಮನನ್ನು ಜಯಿಸಿದನು. ಮೃತ್ಯುಂಜಯನನ್ನು ಪೂಜಿಸಿದಂತಹ ನಂದಿಯನ್ನೂ ಸಹ ಮೃತ್ಯುದೇವತೆಯು ಕೈಬಿಡಬೇಕಾಯಿತು. ದುರ್ಗಮವಾದ ತ್ರಿಪುರವನ್ನು ಸಹ ಕೇವಲ ಲೀಲೆಯಿಂದಲೇ ಒಂದು ಬಾಣವನ್ನು ಬಿಟ್ಟ ಮಾತ್ರದಿಂದ ಯಾವನು ನಿಗ್ರಹಿಸಿದನೋ ಭೂತನಾಯಕನಾದ ಅಂತಹ ಪರಮೇಶ್ವರನನ್ನು ಪೂಜಿಸಿದ ಯಾತನು ತಾನೇ ಲೋಕವಂದಿತನು ಆಗುವುದಿಲ್ಲ. ಎಲೈ ಸೂರ್ಯನೇ, ಮೂರು ಲೋಕಗಳ ವಿಜಯಕ್ಕೂ ಕಾರಣಭೂತನೂ ತ್ರಿನೇತ್ರನೂ ಆದ ಆತನ ಆರಾಧನೆಯೇ ಸಕಲ ಪುರುಷಾರ್ಥಗಳ ಸಾಧನೆಗೂ ಉತ್ತಮೋತ್ತಮವಾಗಿರುವುದು. ಬ್ರಹ್ಮಾಂಡದ ಸಾರಭೂತನೂ ಮನ್ಮಥ ವೈರಿಯೂ ಆದ ಆತನನ್ನು ಯಾವನು ತಾನೇ ಪೂಜೆ ಮಾಡುವುದಿಲ್ಲ. ಯಾವನ ಕಣ್ಣುರೆಪ್ಪೆಗಳ ಮುಚ್ಚುವಿಕೆಯಿಂದಲೇ ಈಗ ಕಾಣುತ್ತಿರುವ ಈ ಬ್ರಹ್ಮಾಂಡವೆಲ್ಲವೂ ಕೂಡ ಕಾರಣ ಲಯವನ್ನು ಹೊಂದುವುದೋ ಮತ್ತು ಯಾರ ನೇತ್ರೋನ್ಮೀಲನದಿಂದ ವಿಕಾಸವುಳ್ಳದಾಗುವುದೋ ಅಂತಹ ಮಹಾಮಹಿಮನಾದ ಪರಮೇಶ್ವರನು ಯಾರಿಗೆ ಪೂಜ್ಯನಾಗದಿರುವನು? ಈ ಕ್ಷೇತ್ರದಲ್ಲಿ ಶಿವನ ಲಿಂಗವನ್ನು ಪೂಜಿಸಿದ ಮಾನವನು ಧರ್ಮ, ಅರ್ಥ, ಕಾಮ ಹಾಗೂ ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳನ್ನು ನಿಮಿಷ ಮಾತ್ರದಲ್ಲಿಯೇ ಪಡೆಯುವನು. ಈ ವಿಷಯದಲ್ಲಿ ಸಂದೇಹ ಅನ್ನುವುದು ಪಡಬಾರದು. ಯಾವ ಮನುಷ್ಯನಾದರೂ ಕೂಡ ಪರಮೇಶ್ವರನ ಲಿಂಗವನ್ನು ಆರಾಧಿಸಿದರೆ ನಿಶ್ಚಯವಾಗಿಯೇ ಕ್ಷಣಕಾಲದಲ್ಲಿಯೇ ಹಿಂದಿನ ನೂರು ಜನ್ಮಗಳಲ್ಲಿ ಸಂಪಾದಿಸಿದ ಪಾಪರಾಶಿಯನ್ನು ಕಳೆದುಕೊಳ್ಳುವಲ್ಲಿ ಸಂಶಯವಿಲ್ಲ. ಶಿವಲಿಂಗವನ್ನು ಪೂಜಿಸುವಂಥ ಭಕ್ತರಿಗೆ ಯಾವ ಯಾವ ಇಷ್ಟಾರ್ಥಗಳು ಕೈಗೂಡಲಾರವು? ಸತ್ಪುತ್ರರು, ಪತ್ನಿ, ಭೂಮಿ, ಸ್ವರ್ಗ, ಮೋಕ್ಷಗಳು ಸಹ ನಿಸ್ಸಂಶಯವಾಗಿ ಲಭಿಸುವವು. ಎಲೈ ಸಹಸ್ರರಶ್ಮಿಯಾದ ಸೂರ್ಯನೇ, ಶಿವಲಿಂಗಾರ್ಚನೆಯನ್ನು ಕೇವಲ ಒಂದು ಸಾಧನದಿಂದಲೇ ನನಗೆ ಮೂರೂ ಲೋಕಗಳ ಪಾಲಕನಾದ ಐಶ್ವರ್ಯ ಅನ್ನೋದು ಲಭಿಸಿರುವುದು. ಈ ಮಾತನ್ನು ಸತ್ಯವೆಂದು ಮತ್ತೆ ಮತ್ತೆ ನಾನು ಶಪಥಪೂರ್ವಕವಾಗಿ ಹೇಳುತ್ತಿರುವೆನು. ಸ್ಮಾಣುಲಿಂಗದ ಪರಿಚರ್ಯೆಯೆಂಬ ಕಾಯಕವೇ ಸರ್ವಶ್ರೇಷ್ಠವಾದಂತಹ ಯೋಗಾಭ್ಯಾಸವು ಅದೇ ಉತ್ತಮ. ತಪಶ್ಚರ್ಯೆಯು ಅದೇ ಮೋಕ್ಷಪ್ರದವಾದ ಧ್ಯಾನವೆನಿಸಿರುವುದು. ಒಮ್ಮೆಯಾದರೂ ಪಾರ್ವತೀರಮಣನ ಲಿಂಗವನ್ನು ಈ ಕ್ಷೇತ್ರದಲ್ಲಿ ಯಾರು ಅರ್ಚಿಸುವರೋ ಅಂತಹ ವ್ಯಕ್ತಿಗಳಿಗೆ ಕೇವಲ ದುಃಖಗಳ ಸಂಸಾರದ ದೆಸೆಯಲ್ಲಿ ಇದ್ದರೂ ಕೂಡ ತಾಪತ್ರಯಗಳ ಭಯ ಅನ್ನೋದು ಉಂಟಾಗುವುದಿಲ್ಲ. ಅಯ್ಯ ದಿವಾಕರನೇ, ಯಾವನು ಸಕಲ ವ್ಯಾಪಾರಗಳನ್ನು ಪರಿತ್ಯಜಿಸಿ ಶಿವಲಿಂಗದ ಸಮರ್ಚನೆಯಲ್ಲಿಯೇ ಕಾಲವನ್ನು ಕಳೆಯುತ್ತಾ ಅದನ್ನೇ ಶರಣು ಹೊಕ್ಕುವನೋ ಅವನನ್ನು ಎಂತಹ ಮಹಾಪಾತಕಗಳು ಆದರೂ ಕೂಡ ಬಾಧಿಸಲಾರವು. ಸೂರ್ಯನೇ, ನಿನಗೆ ಮತ್ತೊಂದು ರಹಸ್ಯವನ್ನು ಹೇಳುವೆನು, ಕೇಳು. ಮಹಾದೇವನು ಯಾರಿಗೆ ಜನನ ಮರಣ ರೂಪವಾದ ಸಂಸಾರದಿಂದ ಬಿಡುಗಡೆಯನ್ನು ಮಾಡಲೆಸೆವನೋ ಅವರಿಗೆ ಮಾತ್ರ ಈ ಪ್ರದೇಶದಲ್ಲಿ ಶಿವಲಿಂಗದ ಪೂಜೆಯನ್ನು ಮಾಡುವಂತಹ ಸದ್ಬುದ್ಧಿ ಅನ್ನೋದು ಉಂಟಾಗುವುದು. ಶಿವಾರಾಧನೆಗಿಂತ ಪುಣ್ಯತಮವಾದ ಕರ್ತವ್ಯವು ಈ ಮೂರೂ ಲೋಕಗಳಲ್ಲಿ ಮತ್ತೊಂದು ಇಲ್ಲ. ಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥೋದಕವನ್ನು ಸೇವಿಸುವುದರಿಂದ ಭೂಮಂಡಲದ ಸಕಲ ತೀರ್ಥಗಳಲ್ಲಿ ಸ್ನಾನಗಳನ್ನು ಮಾಡಿದ ಫಲ ಅನ್ನುವುದು ಲಭಿಸುವುದು ಖಂಡಿತ. ಎಲೈ ಸೂರ್ಯನೇ, ಮಹಾ ತೇಜಸ್ಸನ್ನು ನಿನ್ನಲ್ಲಿ ಪ್ರಕಾಶಗೊಳಿಸಿರುವಂಥವನಾದ ಆ ಪರಮೇಶ್ವರನನ್ನು ಪಡೆಯಬೇಕೆಂಬ ಬಯಕೆ ನಿನಗೆ ಇದ್ದರೆ ನೀನೂ ಸಹ ಮಹೇಶ್ವರನ ಲಿಂಗವನ್ನು ಭಕ್ತಿಯಿಂದ ಪೂಜೆ ಮಾಡು.
ಆಗ ಅಗಸ್ತ್ಯ ಮಹರ್ಷಿಯು ಇಂತೆಂದು ಮಹಾವಿಷ್ಣುವಿನ ಮಾತುಗಳನ್ನು ಕೇಳಿ ಸಹಸ್ರಕಿರಣನು ಒಂದು ಸ್ಫಟಿಕಲಿಂಗವನ್ನು ನಿರ್ಮಾಣ ಮಾಡಿ ಸ್ಥಾಪಿಸಿ ಇಂದಿಗೂ ಅದನ್ನು ಪೂಜಿಸುತ್ತಿರುವನು. ಸೂರ್ಯನು ಆದಿಕೇಶವನನ್ನೇ ಗುರುಸ್ಥಾನದಲ್ಲಿ ಸ್ವೀಕರಿಸಿ ಇಂದಿಗೂ ಕೂಡ ಆದಿಕೇಶವ ಸ್ವಾಮಿಯಾಗಿ ಉತ್ತರದಲ್ಲಿ ನೆಲೆಸಿರುವನು. ಆದುದರಿಂದ ಆ ಮೂರ್ತಿಗೆ ಕೇಶವಾದಿತ್ಯನೆಂಬ ಹೆಸರುಂಟಾಯಿತು. ಕಾಶಿಯಲ್ಲಿ ಆತನು ಭಕ್ತರ ಮನಸ್ಸಿನ ಅಂಧಕಾರವನ್ನು ಕಳೆಯುತ್ತಿರುವನು. ಆತನನ್ನು ಪೂಜಿಸಿದ ಭಕ್ತರ ಮನಸ್ಸಿನ ಅಭೀಷ್ಟವನ್ನು ಯಾವಾಗಲೂ ಕೂಡ ನೀಡುತ್ತಿರುವನು. ಮನುಜಶ್ರೇಷ್ಠನಾದವನು ಕೇಶವಾದಿತ್ಯನನ್ನು ಆರಾಧನೆ ಮಾಡಲು ಕಾಶಿ ಕ್ಷೇತ್ರದಲ್ಲಿ ಸರ್ವೋತ್ತಮವಾದ ಜ್ಞಾನವನ್ನು ಪಡೆಯುವನು. ಆ ಜ್ಞಾನದ ಫಲವಾಗಿ ಮೋಕ್ಷದಲ್ಲಿಯೂ ಕೂಡ ಭಾಗಿಯಾಗುವನು. ಅಲ್ಲಿರುವಂತಹ ಪಾದೋದಕವೆಂಬ ತೀರ್ಥದಲ್ಲಿ ಸ್ನಾನವೇ ಮೊದಲಾದ ಸಕಲ ಕ್ರಿಯೆಗಳನ್ನು ಮುಗಿಸಿಕೊಂಡು ಕೇಶವಾದಿತ್ಯನ ದರ್ಶನವನ್ನು ಮಾಡಲು ಒಂದು ಜನ್ಮದಲ್ಲಿ ಮಾಡಿದ ಸಮಸ್ತ ಪಾತಕಗಳಿಂದಲೂ ಕೂಡ ಮುಕ್ತನಾಗುವನು. ಎಲೈ ಅಗಸ್ತ್ಯನೇ, ರಥಸಪ್ತಮಿಯ ತಿಥಿಯ ಭಾನುವಾರದ ದಿನದೊಡನೆ ಕೂಡಿ ಬರಲು ಉತ್ತಮ ಯೋಗ ಅನ್ನುವುದು ಆಗುವುದು. ಅಂದು ಆದಿಕೇಶವನ ಸನ್ನಿಧಿಯಲ್ಲಿ ಇರುವಂತಹ ಪಾದೋದಕ ತೀರ್ಥದಲ್ಲಿ ಸ್ನಾನ ಮಾಡಿ ಕಾಲದಲ್ಲಿ ಮೌನವ್ರತವನ್ನು ಧರಿಸಿ ಕೇಶವಾದಿತ್ಯನನ್ನು ಪೂಜಿಸುವ ಮನುಷ್ಯನು ಏಳು ಜನ್ಮಗಳಲ್ಲಿ ಉಪಾರ್ಜಿಸಿದ ಮಹಾಪಾತಕಗಳನ್ನು ಕೂಡ ಕ್ಷಣ ಮಾತ್ರದಲ್ಲಿಯೇ ಕಳೆದುಕೊಳ್ಳುವನು. ಈ ಜನ್ಮದಲ್ಲಿ ಮೊದಲಿನಿಂದ ಮಾಡಿದ ಪಾಪದ ಹಿಂದಿನ ಏಳೂ ಜನ್ಮಗಳಲ್ಲಿ ಮಾಡಿದ ಪಾಪಗಳ ಫಲವಾದ ರೋಗವು ದುಃಖವು ಈ ಮಕರ ಮಾಸದ ಸಪ್ತಮಿಯ ಸ್ನಾನದಿಂದ ಕಳೆದು ಹೋಗಲಿ. ಓ ಮಾಘಮಾಸ ಸಪ್ತಮಿಯೇ, ಈ ಜನ್ಮದಲ್ಲಿ ಮಾಡಿದ ಪಾಪವು, ಜನ್ಮಾಂತರಗಳಲ್ಲಿ ಸಂಚಿತನಾದ ಪಾಪವು, ಮನಸ್ಸಿನಿಂದ ಹಾಗೂ ಮಾತಿನಿಂದಲೂ ಜೊತೆಗೆ ದೇಹದಿಂದಲೂ ಮಾಡಿದ ಪಾಪಗಳು, ತಿಳಿದು ಇಲ್ಲವೇ ತಿಳಿಯದೆ ಮಾಡಿದ ಪಾತಕಗಳು ಎಂಬುದಾಗಿ ಪಾಪಗಳು ಏಳು ವಿಧಗಳಾಗಿ ಇರುವವು. ಸೂರ್ಯಾದಿ ದೇವದೇವತೆಗಳಾದ ಮಕರ ಸಪ್ತಮಿಯೇ, ನಾನು ಮಾಡುತ್ತಿರುವ ಸ್ನಾನದ ಫಲವಾಗಿ ಈ ಏಳೂ ಪ್ರಕಾರಗಳಿಂದ ಮಾಡಿದ ಮಹಾಪಾತಕಗಳನ್ನು ನಾಶಗೊಳಿಸು.
ಹೀಗೆ ಮೇಲೆ ಹೇಳಿದಂತಹ ಮೂರೂ ಮಂತ್ರಗಳ ಭಾವಾರ್ಥವನ್ನು ಜಪಿಸುತ್ತಾ ಪಾದೋದಕ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಮಾನವನಾದವನು ಕೇಶವಾದಿತ್ಯನನ್ನು ದರ್ಶನ ಮಾಡಲು ಕ್ಷಣಾರ್ಧದಲ್ಲಿಯೇ ಪಾಪರಹಿತನು ಆಗುವನು. ಯಾವಾತನು ಶ್ರದ್ಧಾಭಕ್ತಿಗಳಿಂದ ಕೂಡಿದವನಾಗಿ ಕೇಶವಾದಿತ್ಯನ ಮಹಾತ್ಮೆಯನ್ನು ಕೇಳಲು ಯಾವ ಪಾತಕಗಳ ಲೇಪನವನ್ನು ಕೂಡ ಹೊಂದಲಾರನು ಮತ್ತು ಶಿವನಲ್ಲಿ ಭಕ್ತಿಯನ್ನು ಮಾಡುವನು ಅಂತ ಅಂತ ಶ್ರೀ ಸ್ಕಂದ ಮಹಾಪುರಾಣದಲ್ಲಿ ಸ್ವತಃ ಸ್ಕಂದಸ್ವಾಮಿಯೇ ಅಗಸ್ತ್ಯ ಮಹರ್ಷಿಗೆ ಹೇಳಿದರು. ಇಲ್ಲಿಗೆ ಕೇಶವಾದಿತ್ಯನ ಮಹಾತ್ಮೆ ಅನ್ನೋದು ಮುಗಿಯಿತು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಹತ್ವಪೂರ್ಣವಾದಂತಹ ಕಥೆಯೊಂದಿಗೆ ಮತ್ತೆ ನೋಡೋಣ. ನಮಸ್ಕಾರ.